ಹಾಗೂ C V G publications Bengaluru ಇವರ ಸಹಯೋಗದಲ್ಲಿ ಆಯೋಜಿಸಿರುವಂತಹ ಮುನ್ನೂರ ಅರವತ್ತೆರಡನೆಯ ಉಪನ್ಯಾಸ ಕಾರ್ಯಕ್ರಮಕ್ಕೆ ಪ್ರಪ್ರಥಮವಾಗಿ ಸಾಹಿತ್ಯಾಸಕ್ತರಿಗೆಲ್ಲರೂ ಸ್ವಾಗತವನ್ನ ಕೋರುತ್ತೇನೆ. ಇಂದಿನ ಉಪನ್ಯಾಸವನ್ನ ನೀಡಲಿರುವ ಶ್ರೀಮತಿ ಚೈತ್ರಾ ಎನ್ ಎಸ್ ಮೂರ್ತಿ ಮೇಡಮ್ ಅವರಿಗೆ ಕಾರ್ಯಕ್ರಮಕ್ಕೆ ವಿಶೇಷವಾದ ಸ್ವಾಗತ. ಇವರು ಇಂಗ್ಲಿಷ್ ಸಹ ಪ್ರಾಧ್ಯಾಪಕರು, ದಯಾನಂದ್ ಸಾಗರ್ ಅಧಿಕಾರಿಗಳಿಗೂ ಹಾರ್ದಿಕ ಸ್ವಾಗತ. ಹಾಗೂ ನಮ್ಮ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಲು ಕಾರಣೀಕರ್ತರಾದ ಸರ್ವ ಮಹನೀಯರು ಸಾಹಿತ್ಯಾಸಕ್ತರಿಗೂ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತೇನೆ. ಈಗ ನಮ್ಮ ಉಪನ್ಯಾಸಕರಿಗೆ ಆ, ಈ ಒಂದು ವೇದಿಕೆಯನ್ನ ಬಿಟ್ಟುಕೊಡುವ ಸಮಯ. ಆ ಮೇಡಮ್ ಅವರು ಚೈತ್ರಾ ಎನ್ ಎಸ್ ಮೂರ್ತಿ ಅವರು ಇಂದಿನ ಉಪನ್ಯಾಸ ನೀಡುವ ವಿಷಯವೆಂದರೆ ರೋಮಿಯೋ ಮತ್ತು ಜೂಲಿಯೆಟ್ ನಾಟಕದ ಕುರಿತು ಮೇಡಮ್ ಅವರು ಮಾತನಾಡಿದ ಮಾತನಾಡಿದ್ದಾರೆ. ಅವರ ಒಂದು ಉಪನ್ಯಾಸದ ನಂತರ ಅಧ್ಯಕ್ಷರ ನುಡಿಗಳಿರುತ್ತೆ. ಅಧ್ಯಕ್ಷರ ನುಡಿಗಳ ನಂತರ ಆ ಕಾರ್ಯಕ್ರಮದ ಕುರಿತು ಆ ಚರ್ಚೆ ಚರ್ಚೆಗೆ ವೇದಿಕೆ ತೆರೆದುಕೊಳ್ಳಲಿದೆ. ಈಗ ನೇರವಾಗಿ ಉಪನ್ಯಾಸಕರ ನುಡಿಗಳು. ಮೇಡಮ್, ತಾವು ತಮ್ಮ ಉಪನ್ಯಾಸವನ್ನ ಪ್ರಾರಂಭಿಸಬಹುದು.
ಆ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಆ, ನನ್ನದೊಂದು ಚಿಕ್ಕ ಪ್ರಯತ್ನ, ರೋಮಿಯೋ ಅಂಡ್ ಜೂಲಿಯೆಟ್. ಆ, ತುಂಬಾ ಮ್, ಕಾಕತಾಳೀಯವೋ ಅದೇನೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬೀಯಿಂಗ್ ಇನ್ ಟು ಈ ಮಾಡರ್ನಿಸ್ಟಿಕ್ ಸೊಸೈಟಿನಲ್ಲಿ ಈಗಿನ ಜನರೇಷನ್ ನಡೆಸುವಂತ ವ್ಯಾಲೆಂಟೈನ್ಸ್ ಡೇ ದಿನನೇ ಒಂದು ಅತ್ಯಂತ ಅಭೂತಪೂರ್ವ ಡೇ ದಿನನೇ ಒಂದು ಅತ್ಯಂತ ಅಭೂತಪೂರ್ವವಾದ ಅದ್ಭುತವಾದಂತ ಲೇಖನ, ನಾಟಕ ಅದು ರೋಮಿಯೋ ಅಂಡ್ ಜೂಲಿಯೆಟ್ ಅನ್ನ ಅದರ ಬಗ್ಗೆ ಮಾತಾಡುವಂತಹ ಸದಾವಕಾಶ ಕೊಟ್ಟಂತಹ ಈ ಪ್ಲಾಟ್ಫಾರ್ಮ್ ಧಾರವಾಡ ಕಟ್ಟೆ ಮತ್ತೆ ಬಸವರಾಜ್ ಡೋಣೂರ್ ಸರ್ಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತಾ, ನನ್ನ ಒಂದು ನನ್ನ ಆಲೋಚನೆ ಮತ್ತು ಚಿಂತನೆ ರೋಮಿಯೋ ಜೂಲಿಯೆಟ್ ಬಗ್ಗೆ ಇರುವಂತದ್ದನ್ನ ನಾನು ಈ ಪ್ಲಾಟ್ಫಾರ್ಮ್ ಮುಂದೆ ಇಡಲು ಇಚ್ಛಿಸ್ತೇನೆ. Uh, The tragic tale of Romeo and Juliet, a timeless romance. ಒಂದು ಯಂಗ್ ಲವ್ ಯಾವ ಬ್ಯಾಕ್ ಡ್ರಾಪ್ ನಲ್ಲಿದೆ, ಒಂದು ಫ್ಯಾಮಿಲಿಯ ವೈಷಮ್ಯ, ಒಂದು ರೈವಲ್ರಿಯ ಹಿಂದೆ ಇರುವಂತಹ ಒಂದು ಸುಂದರವಾದ ಸುಂದರವಾದ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರೀತಿ ಅನ್ನೋದನ್ನೇ ಒಂದು ಸುಂದರವಾಗಿ ವೈಚಾರಿಕತೆಯಿಂದ ನಾವು ನೋಡ್ತಾ ಬಂದಿರೋದ್ರಿಂದ ಆ ಒಂದು ಆ ಲವ್ ಅನ್ನೋದಂತೂ ಬದಲಾಗ್ಲಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಆ ಫ್ಯಾಮಿಲಿ ರೈವಲ್ರಿಯ ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ಆ ಯೌವನದ ಪ್ರೀತಿಯನ್ನ, ಯಂಗ್ ಲವ್ ಆ ಹೇಗೆ ಅನ್ನೋದನ್ನ ನೋಡ್ತಾ ಹೋಗೋಣ. ಆ Why does the story still fascinates? ಈ ಆ, ಒಂದು ನಾಟಕವನ್ನ ಸರಿಸುಮಾರು ಸಾವಿರದ ಐನೂರ ತೊಂಬತ್ನಾಲ್ಕು ಅಥವಾ ಸಾವಿರದ ಐನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ನಾವು ನೋಡ್ಬೋದು. ಆ ಕಾಲಘಟ್ಟದಲ್ಲಿ ಕಂಡು ಬಂದ ಕಂಡು ಬಂದಂತಹ ನಾಟಕ ಇದು. ಆ ನಾಟಕ ಈಗಿನವರೆಗೂ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಓದುಗರನ್ನ ಮತ್ತೆ ಆಡಿಯನ್ಸಸ್ನ ಹೇಗೆ ಒಂದು ಫ್ಯಾಸಿನೇಷನ್ ಥ್ರೂ ಅದು ತೋರ್ಸಕ್ಕೆ ಇಷ್ಟಪಡುತ್ತೆ ಅಂದ್ರೆ, ಅದರಲ್ಲಿ ಪ್ರೀತಿ ಒಂದೇ ಅಲ್ಲದೆ ಅಥವಾ ಪ್ರೀತಿ ಒಂದು ಬಹಳ ರೇರ್ ಅನ್ನೋ ಪಾಯಿಂಟ್ ಅಲ್ಲದೆ, not because society resist relationship. Okay, ಎಲ್ಲ ಒಂದು ಕಾಲಘಟ್ಟದಲ್ಲೂ ಸಮಾಜ ಪ್ರೀತಿಯನ್ನ ಮತ್ತು ಒಂದ್ ಆ ಇಬ್ಬರ ನಡುವೆ ಇರುವಂತಹ ಒಂದು ವಿಷಯವನ್ನ.